Hi everyone, this is Shanur watching shahblueheart the YouTube channel Davanagere. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಸ್ವಾಗತ. ಇಂದು ದಾವಣಗೆರೆಯಲ್ಲಿ SS Mallikarjuna Abimanigala Sanga ವತಿಯಿಂದ ಒಂದು ಮಕ್ಕಳಿಗಾಗಿ ಪುಸ್ತಕ ವಿತರಣೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ಒಂದು ನಿಟ್ಟವಳ್ಳಿ ರಸ್ತೆಯಲ್ಲಿ ಪ್ರಕಾಶ್ ಬಾರ್ ಹತ್ತಿರದ ಒಂದು 28ನೇ ಮತ್ತು 37ನೇ ವಾರ್ಡಿನ ಎಲ್ಲ ಮಕ್ಕಳಿಗೂ ಒಂದು ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ dineshshetty ಮತ್ತು ಮಂಜಪ್ಪರ್ ಕೂಡ ಬಂದಿದ್ದರು. ಈ ವಿಡಿಯೋನ ಕೊಡೋ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನೆಕ್ಸ್ಟ್ ವಿಡಿಯೋ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you very much. ಬನ್ನಿ ವೀಕ್ಷಕರೇ, ಅದೇ ತರ ಈ ಒಂದು ಕಾರ್ಯಕ್ರಮಕ್ಕೆ dineshshetty ಅವರು ಕೂಡ ಬಂದಿದ್ದಾರೆ. ಅವರಿಗೆ ಮಾತ್ರ ಸರ್ ನಮಸ್ತೆ.
SS Mallikarjuna ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಜಗನ್ನಾಥ್ ಅವರ ನೇತೃತ್ವದಲ್ಲಿ ಇವತ್ತು ಪುಸ್ತಕ, ಪೆನ್ನು, ಹಾಳೆ ಒಂದು 50 ಜನ ಕೊಟ್ಟಿದ್ದಾರೆ. ಇದು ಇನ್ನು ಸಮಾಜ ಸೇವೆ ಇನ್ನು ಮುಂದುವರಿಲಿ, ಜನಗಳಿಗೆ ಉಪಯೋಗ ಆಗಂತ ಕಾರ್ಯಕ್ರಮಗಳನ್ನ ಮಲ್ಲಿಕಾರ್ಜುನ ಅಭಿಮಾನ ಬಳಗದವ್ರು ಮಾಡ್ತಾರೆ. KTG ನಗರ ಹಿಂದುಳಿದ ಭಾಗ, ಇಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಸೇರಿ ಬುಕ್ ಇಸ್ಕೊಳ್ಳೋದು ನೋಡಿದ್ರೆ ಅವರು ಕೂಡ ಎಜುಕೇಶನ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇದೆ. ಹುಡುಗರು ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸ ಮಾಡ್ಲಿ, ನಾವು ಅವ್ರ ಜೊತೆಗಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Okay sir, thank you. ಬನ್ನಿ ವೀಕ್ಷಕರೇ, ಅದೇ ತರ ಈ ಒಂದು SS ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ gajendra ಕೂಡ ನಮ್ಮ ಜೊತೆಗಿದ್ದಾರೆ, ಮಾತಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಈ ಒಂದು ಕಾರ್ಯಕ್ರಮ ಪುಸ್ತಕ ವಿತರಣೆಯನ್ನು ಮಾಡ್ತಾ ಇದ್ರೆ ಇದ್ರ ಬಗ್ಗೆ ಸ್ವಲ್ಪ ಏನಾದರೂ ಡೀಟೇಲ್ಸ್ ಆಗಿ ಹೇಳಿ.
ಸರ್, ನಾವು ಪ್ರತಿ ವರ್ಷ 25 ಜನಕ್ಕೆ ಬುಕ್ ವಿತರಣೆ ಮಾಡ್ತಾ ಇದ್ವಿ SS Mallikarjuna ಅಭಿಮಾನಿ ಬಳಗದ ವತಿಯಿಂದ ಹಾಗೂ ನಮ್ಮ ಫ್ರೆಂಡ್ಸ್ ಸರ್ಕಲ್ ಗ್ರೂಪ್ ಅಷ್ಟು ಸೇರ್ಕೊಂಡು ಪ್ರತಿ ವರ್ಷನೂ ಇದು ಮಾಡ್ತೀವಿ.
ಹ್ಮ್ ಹ್ಮ್
ಈ ಸರಿ ಅದ್ದೂರಿಯಾಗಿ ಸಾರ್ವಜನಿಕರ ಸಮ್ಮುಖದಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ವಿ.
ಹ್ಮ್
ಈ ಕಾರ್ಯಕ್ರಮಕ್ಕೆ ದಾವಣಗೆರೆ ನಗರಾಭಿವೃದ್ಧಿ ಅಧ್ಯಕ್ಷರಾದಂಥ ದಿನೇಶ್ ಕೆ ಶೆಟ್ಟಿ ಅಣ್ಣನವರು ಬಂದಿದ್ರು.
ಹ್ಮ್
ಅದೇ ರೀತಿ ಜಿಲ್ಲಾಧ್ಯಕ್ಷರಾದ ಮಂಜಪ್ಪನವರು ಬಂದಿದ್ರು. ಅವ್ರ ಕಡೆ ಅವರ ಹಸ್ತದಲ್ಲಿ ಕಡೆಯಿಂದ ಆ ಕಾರ್ಯಕ್ರಮವನ್ನು ಚಾಲನೆ ಮಾಡಿ ಈಗ ಅದ್ದೂರಿಯಾಗಿ ಚಾಲನೆ ಆಯಿತು. ಈಗ 50 ಜನಕ್ಕೆ ಬಡ ವಿದ್ಯಾರ್ಥಿಗಳು, ನಮ್ಮ ವಾರ್ಡಿಗೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಪುಸ್ತಕವನ್ನು ವಿತರಣೆ ಮಾಡಿದ್ದೀವಿ.
ಹ್ಮ್ ಇದು ಪುಸ್ತಕ ಮಾತ್ರ ಇತ್ತು, ಅದ್ರ ಜೊತೆಗೆ ಏನಾದ್ರು ಕವರ್ ಇತ್ತು ಅದಕ್ಕೆ?
ಸರ್, ಕವರ್ ಒಳಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಂತ ವಸ್ತುಗಳನ್ನಷ್ಟೇ ವಿತರಣೆ ಮಾಡಿದ್ವಿ. 3 ನೋಟ್ಬುಕ್, ಆಮೇಲೆ ಜಾಮಿಟ್ರಿ, ಆಮೇಲೆ ಸ್ಕೇಲ್, ರಬ್ಬರ್, ಈ ಥರದ್ದು ಅವ್ರಿಗೆ ವಿದ್ಯಾರ್ಥಿಗಳಿಗೆ ಏನ್ ಬೇಕು ಅಂದ್ರೆ ಬಿಲೋ 5ನೇ ಕ್ಲಾಸ್ 6ನೇ ಕ್ಲಾಸ್ ಒಳಗಿನ ವಿದ್ಯಾರ್ಥಿಗಳು ಯೂಸ್ ಆಗಂತದ್ನ ವಸ್ತುಗಳನ್ನು ಕೊಟ್ಟಿದ್ದೀವಿ sir.
ಹ್ಮ್ ಹ್ಮ್ ಮಕ್ಕಳಿಗೆ ಏನು ಯೂಸ್ ಆಗುತ್ತೋ ಅದು. ಹ್ಮ್ Okay, thank you very much.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು?
ಪುಷ್ಪ ಅಂತ.
ಪುಷ್ಪ ಅಂತ. ಕಾಂಗ್ರೆಸ್ಸಲ್ಲಿ ಏನು ಮೇಡಮ್?
ಕಾಂಗ್ರೆಸ್ ಕಾರ್ಯಕರ್ತರಾಗಿ ವರ್ಕ್ ಮಾಡ್ತಾ ಇದ್ದೀವಿ
ಕಾರ್ಯಕರ್ತರು. ಈ ಒಂದು ಕಾರ್ಯಕ್ರಮ ಒಂದು ಬುಕ್ ವಿತರಣೆ, ಇದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ದಾವಣಗೆರೆ SS Mallikarjun ಹಾಗೂ ಮತ್ತೆ ಪ್ರಭಾ ಮಲ್ಲಿಕಾರ್ಜುನ್ ಅವರ ಅಭಿಮಾನಿ ಬಳಗದಿಂದ ಜಗನ್ನಾಥ್ ಸರ್ ಮಗ ಹಾಗೂ gajendra ಅವರು ಮಾಡ್ತಾ ಇರೋಂಥ ಒಳ್ಳೆಯ ಕೆಲಸ ಇದು. ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಬಡ ಜನ ಬಡ ಕುಟುಂಬದವರಿಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ತುಂಬಾ ವರ್ಷದಿಂದ ಈ ವಿತರಣೆ ಮಾಡ್ತಾನೆ ಇದ್ದಾರೆ, ಬಟ್ ಈ ವರ್ಷ ನಮ್ಮನ್ನು ಕರೆದಿದ್ರು, ಹಾಗಾಗಿ ನಾವು ಬಂದು ಖುಷಿ ಆಯ್ತು ನೋಡಿ.
Okay madam, thank you very much.
ಹಾಗಾಗಿ ಎಲ್ಲ ಬಡ ಮಕ್ಕಳಿಗೆ ವಿಶೇಷ ಹೇಳ್ತಾರೆ.
Okay madam, thank you. ಒಂದು ನಿಮಿಷ, ಅದೇ ಥರ ಮಾಜಿ ಕಾರ್ಪೊರೇಟರ್ ಕೂಡ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ಪುಷ್ಪಲತಾ ಜ ಜಗನ್ನಾಥ್ ಅಂತ ಹೇಳಿ ನಗರ ಪಾಲಿಕೆಯಲ್ಲಿ ಸದಸ್ಯರಾಗಿ 3 ವರ್ಷ ಕೆಲಸ ಮಾಡಿದ್ದೇವೆ.
ಓಕೆ ಮೇಡಮ್. ಹ್ಞೂ ಹಾಂ
ಮಲ್ಲಣ್ಣವರು ನಮಗೆ ನಮ್ಮ ಮನೆಯವರು ಆಕ್ಸಿಡೆಂಟಲ್ಲಿ ತೀರ್ಕೊಂಡ ಮೇಲೆ ಅವರು ಒಂದು ಅನುಕಂಪದಿಂದ ನನಗೆ ಕೊಟ್ಟಿದ್ರು.
ಹ್ಞೂ ಹ್ಞೂ
ನಾನು ಅದೇ ರೀತಿಯಾಗಿ ಆವಾಗ ನನಗೆ ಏನು ಅನ್ನೋದು ಒಂದು ಜ್ಞಾನ ಇರಲಿಲ್ಲ. ಅಂಥ ಮಹಿಳೆಗೆ ಕೊಟ್ಟು ಅವರು ಇಲ್ಲಿ ಮಟ್ಟ ನಮ್ಮನ್ನ ಸಹಕರಿಸ್ಕೊಂತ ಬರ್ತಿದ್ದಾರೆ.
ಹ್ಞೂ
ಅಂತ ಅಭಿಮಾನಿಗಳು ನಾವು. ನಮ್ಮನೆಯವರಾಗ್ಲಿ ಅವಾಗಿಂದನೂ ಅಭಿಮಾನಿಯಾಗಿ ಕೆಲಸ ಮಾಡ್ತಾ ಇದ್ರು.
ಹ್ಞೂ
ಅದೇ ರೀತಿ ಅವ್ರ ಮಗ ಈಗ gajendra ಅಂತ ಹೇಳಿ ಅವರು ಈ ಕೆಲಸ ಮಾಡ್ತಿದ್ದಾನೆ.
ಹ್ಞೂ
ಬಹಳ ಖುಷಿ ಆಗ್ತಿದೆ.
ಹ್ಞೂ
ಹಿಂಗೆ ಹೆಚ್ಚು ಹೆಚ್ಚು ಮಾಡ್ಕೊಂತ ಹೋಗ್ಲಿ ಅಂತ ಅಣ್ಣಾರ ಅಮ್ಮ ಅಕ್ಕ ಎಲ್ಲರದ್ದು ಅಣ್ಣಾರ್ದು ಅಪ್ಪಾಜಿದವರ ಅವನ ಮೇಲೆ ಯಾವಾಗ ಆಶೀರ್ವಾದ ಇದೆ.
ಹ್ಞೂ
ಇದೇ ರೀತಿ ಇರ್ಲಿ ಅಂತ ಕೇಳ್ಕೊಂತ ಈ ಒಳ್ಳೆ ಕೆಲಸ ಮಾಡ್ತಿದ್ದಾನೆ.
ಹ್ಞೂ
ಬಡ ಮಕ್ಳಿಗೆ ಇನ್ನೂ 25 ಅನಿಸ್ತಾ ಇದೆ, ಈಗ 50ಕ್ಕೆ ಬಂದಿದ್ದಾನೆ, 100 ಕೂಡ ಹಂಗಾಗ್ಲಿ ಅಂತ ಹಾರೈಸ್ತೀನಿ.
ಹ್ಞೂ ಹ್ಞೂ Okay madam, thank you very much.
ಇಷ್ಟು ಹೇಳಿ.
ನಮಸ್ತೆ ಮೇಡಮ್, ಹೆಸರು?
ನಮಸ್ತೆ ಸರ್. ಹೆಸರು ರೋಹಿಣಿ gajendra.
ಹಾಂ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮ ಮನೆಯವ್ರಿಗೆ ಸೋಷಿಯಲ್ ವರ್ಕ್ ಮಾಡ್ತಿರೋದು ಖುಷಿನೇ.
ಹ್ಞೂ
ಅಂದ್ರೆ ಅವರು ಮೇನ್ ಆಗಿ ಸ್ಫೂರ್ತಿ ತಗೊಂಡಿರೋದೇ ಮಲ್ಲಣ್ಣ ಸರ್ ಅವರು, ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್, ಶಾನು ಅಂತ ತಾತ ಅವರಿಂದ ಅವರು ಸ್ಫೂರ್ತಿಯಾಗಿ ಇನ್ನು ಈ ತರ ಕೆಲಸಗಳು ಮುಂದೆ ಜಾಸ್ತಿ ಮಾಡ್ಲಿ ಅಂತ ಇಷ್ಟಪಡ್ತೀನಿ.
ಹ್ಞೂ
ಅವರಿಗೂ ನಾನು ಯಾವಾಗ್ಲೂ ಸಪೋರ್ಟಿವ್ ಆಗಿ ಅವ್ರ ಜೊತೆಗೆ ಇರ್ತೀನಿ. ಈ ತರ ಮಾಡ್ಲಿ ಮುಂದೆ ಅವರ ಆಶೀರ್ವಾದ ಎಲ್ಲ ಬೇಕು. ಅವರಿಂದಾನೇ ಇವರು ಇಷ್ಟು ಮುಂದ್ ಬರಕ್ ಸಾಧ್ಯ ಆಗ್ತಿರೋದು. ಆ ತರ ಆಶೀರ್ವಾದ ಕೊನೆವರೆಗೂ ಇವ್ರ ಮೇಲೆ ಇರ್ಲಿ ಅಂತ ಇಷ್ಟಪಡ್ತೀನಿ.
Okay madam, thank you very much. ನಮಸ್ತೆ ಮೇಡಮ್, ಹೆಸರು?
ನಮಸ್ತೆ ಸರ್. ಸರ್, ಭಾಗ್ಯಶ್ರೀ ಚಂದ್ರಶೇಖರ್.
ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾವು SS Mallikarjun sir ಅವರ ಒಂದು ಫ್ಯಾಮಿಲಿ ಅಂತಲೇ ಹೇಳ್ಕೊಳಕ್ ಇಷ್ಟಪಡ್ತೀವಿ. ಯಾಕೆಂದ್ರೆ ಅವರು ನಮ್ಮನ್ನ ಅದೇ ತರ ಟ್ರೀಟ್ ಮಾಡ್ತಾರೆ. ಯಾಕಂದ್ರೆ ಅದು ಗಿಫ್ಟ್ ಬಂದು ನಮ್ಮ ಮಾವ ಅವ್ರದ್ದು.
ಹ್ಞೂ
ನಮ್ಮ ಮಾವ ಅವರು ಇರೋದ್ರಿಂದ ಇವಾಗ ನಮ್ಮ ಮೈದ್ನ ಅವರು ಮುಂದೆ ಬರಕ್ಕೆ ಅವರಿಂದ ಸಾಧ್ಯ ಆಗ್ತಾ ಇದೆ. ನಮ್ಮ ಮಾವನ ಹೆಸರಿಂದ ಅವ್ರು ಅದೇ ತರ ಇದೇ ತರ ಮುಂದೆ ಚೆನ್ನಾಗಾಗಿ ಇನ್ನೂ ತುಂಬಾ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ನಮ್ಮ ಆಸೆ.
ಹ್ಞೂ ಹ್ಞೂ
ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು ಅಷ್ಟೇ.
Okay madam, thank you very much.
ನೋಟ್ಬುಕ್ ಅನ್ನು ವಿತರಣೆ ಮಾಡ್ತಿದ್ವಿ. ಅದೇ ರೀತಿ ಈ ವರ್ಷ SS Mallikarjuna ಅಭಿಮಾನ ಬಳಗದ ವತಿಯಿಂದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷರಾದ HB ಮಂಜಪ್ಪನವರು ಬಂದಿದ್ದಾರೆ. ಅವ್ರಿಗೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ದಾವಣಗೆರೆ ನಗರಾಭಿವೃದ್ಧಿ ಅಧ್ಯಕ್ಷರಾದಂತಹ dineshshetty ಅಣ್ಣನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ವಾರ್ಡ್ನ ಯುವ ಮುಖಂಡರಾದ ಸಂತೋಷ್ ಕುಮಾರ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ.
ಮಾಜಿ ನಗರ ಪಾಲಿಕೆ ಮಹಾನಗರ ಪಾಲಿಕೆ ನಾಮನಿರ್ದೇಶಿತ ಸದಸ್ಯರಾದ ಪುಷ್ಪಲತಾ ಜಗನ್ನಾಥ್ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ಕಾಂಗ್ರೆಸ್ ಮುಖಂಡರಾದಂಥ ಪುಷ್ಪ ಅವರು ಬಂದಿದ್ದಾರೆ, ಅವರಿಗೂ ಹಾರ್ದಿಕ ಸ್ವಾಗತ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಿ ಮಂಜಪ್ಪನವರು ಮಾತಾಡಬೇಕಾಗಿ ಕೇಳ್ತೀನಿ.
ಈ ಏರಿಯಾದಲ್ಲಿ ಏನೋ ಮಕ್ಕಳಿಗೆ ಕೊಡ್ಬೇಕು ಅಂತ ಒಂದು ಕಾರ್ಯಕ್ರಮ ಹಾಕಿ, ಸಣ್ಣ ಕಾರ್ಯಕ್ರಮ ಆದ್ರೂ ಮಕ್ಕಳು ಇದನ್ನ ಉಪಯೋಗಿಸ್ಕೋಬೇಕು. ವಿದ್ಯಾಭ್ಯಾಸ ಮಾಡ್ತೀವಿ ಅಂದ್ರೆ ಹುಡುಗರು ವಿದ್ಯಾಭ್ಯಾಸ ಮಾಡ್ಬೇಕು, ಅದ್ರ ಜೊತೆಗೆ ಸ್ಪೋರ್ಟ್ಸ್ಗೆ ಹೋಗ್ಬೇಕು. ಸ್ಪೋರ್ಟ್ಸ್ ಕ್ರಿಕೆಟ್, ಕೇರಮ್ ಆಡೋ ಟೈಮ್ನಾಗ ಆಡ್ಬೇಕು, ಓದೋ ಟೈಮ್ನಾಗ ಓದ್ಬೇಕು. ಬರೀ ಒಂದೇ ಮಾಡಿದ್ರೆ ಬಿಡಲ್ಲ ಯಾರ ಮನೆಗ. ಅದು ನೀವೆಲ್ಲ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದೀರಿ, ನೀವು ಓದ್ತೀರಿ ಅಂದ್ರೆ ನಿಜವಾಗ್ಲೂ ಓದ್ತೀರಿ, ನಾವು ಪ್ರೋತ್ಸಾಹ ಕೊಡ್ತೀವಿ. ಇವತ್ತು ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಅವರ ಹೆಸರಲ್ಲಿ ಕೊಡ್ತಾ ಇದ್ದಾರೆ. gajendra ಯುವ ಮುಖಂಡರಾಗಿ ಇಲ್ಲಿ ಒಳ್ಳೆ ಕೆಲಸ. ಗಣಪ ಬಾರ.